ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಾರಾಯಣಾಯ ನಲಿನಾಯತಲೋಚನಾಯ ನಾಮಾವಶೇಷಿತ ಮಹಾಬಲಿವೈಭವಾಯ ನಾನಾಚರಾಚರ ವಿಧಾಯಕ ಜನ್ಮದೇಶ ನಾಭೇ ಪುಟಾಯ ಪುರುಷಾಯ ನಮಃ ಪರಸ್ಮೈ. ಶ್ರೀನಾರಾಯಣಾಯ ನಮಃ. ಆತ್ಮೀಯರೇ, ಮನುಷ್ಯರಿಗೆ ಹಲವು ರೀತಿಯಂತಹ ರೋಗಗಳು ಸಂಭವಿಸ್ತದೆ ಆಗಾಗ. ಅದಕ್ಕೆ ಪಿತೃದೋಷವೂ ಕಾರಣ ಆಗಿರಬಹುದು, ಶಾಪದೋಷ ಕಾರಣ ಆಗಿರಬಹುದು, ಅಥವಾ ನಾಗದೋಷ ಕಾರಣ ಆಗಿರಬಹುದು. ಈಗ ಕೆಲವೊಂದು ಸಾರಿ ಪ್ರಶ್ನೆ ಇಟ್ಟಾಗ ಕಂಡು ಬರೋದು ಯಾವುದು ಅಂದರೆ ನಾಗದೋಷ. ಈ ನಾಗದೋಷ ನಿವಾರಣೆಗೆ ನಾವು ಏನು ಮಾಡಬೇಕು? ನಾಗದೋಷ ನಿವಾರಣೆಗೆ ಹಲವು ವಿಧಾನ ಇದ್ದಾವೆ. ಆದರೆ ನಾಗದೋಷ ನಿವಾರಣೆಗೆ ವಿಶೇಷವಾಗಿ ಗರುಡನನ್ನು ನಾವು ಪ್ರಾರ್ಥಿಸಬೇಕಾಗಿರ್ತಕ್ಕಂಥದ್ದು. ಈ ಗರುಡ ಮಚ್ಚೆ ಇದ್ದವರಿಗೆ ನಾಗದೋಷ ತಾಗೋದಿಲ್ಲ. ಗರುಡ ಮಚ್ಚೆ ಇರುವಂತಹ ವ್ಯಕ್ತಿಗಳ ಮನೆಗೆ ನಾಗಗಳು ಬರೋದಿಲ್ಲ, ನಾಗಗಳ ದರ್ಶನವೇ ಆಗೋದಿಲ್ಲ. ಹೀಗಿರುವಾಗ ಈ ಕೆಲವರಿಗೆ ನಾಗದೋಷದಿಂದ ಚರ್ಮವ್ಯಾಧಿ, ರೋಗ ರುಜಿನಾದಿಗಳೆಲ್ಲವೂ ಸಹಿತವಾಗಿ ಬರ್ತದೆ. ಆಗ ಜ್ಯೋತಿಷಜ್ಞರಲ್ಲಿ ಹೋಗಿ ಅದನ್ನು ಕೇಳಿದಾಗ ನಿಮಗೆ ನಾಗದೋಷದಿಂದ ತೊಂದರೆಯಾಗಿದೆ. ಹೌದಪ್ಪ, ನಾಗದೋಷ ಇದೆ. ಆ ನಾಗದೋಷಕ್ಕೆ ಪರಿಹಾರ ಏನು ಮಾಡ್ಕೊಳ್ಬೇಕು? ಹೋಮ, ಹವನ, ಜಪ, ತಪ ಇವೆಲ್ಲ ಸಾಕಷ್ಟು ಇದ್ದಾವೆ. ಆದರೆ ಸುಲಭವಾಗಿ ಏನಾದರೂ ಮಾಡಲಿಕ್ಕೆ ಸಾಧ್ಯವೇ? ಕೆಲವರು ಈ ಜಪ, ತಪ, ಹೋಮ, ಹವನ ಅಂದ ತಕ್ಷಣದಲ್ಲೇ ನಮ್ಮ ಹತ್ರ ಸಾಧ್ಯ ಇಲ್ಲ, ಸಾಧ್ಯ ಆಗುವಂಥದ್ದು ಯಾವುದಾದ್ರೂ ಇದ್ದರೆ ಹೇಳಿ, ಸಾಧ್ಯವಾದಷ್ಟು ಉಪಶಮನ ಆಗುವಂಥದ್ದನ್ನು ಹೇಳಿ ಅಂತ ಹೇಳ್ತಾರೆ. ಹಾಗಿದ್ದಾಗ ಆ ಉಪಶಮನ ಆಗುವಂಥದ್ದು ಏನಿದೆ ಅಂತ ನೋಡುವಾಗ ನಮಗೆ ಸಿಕ್ಕಿರ್ತಕ್ಕಂಥದ್ದು ಗರುಡ ಮುಖಿ. ನೋಡಿ, ಗರುಡ ಹೆಸರನ್ನು ಕೇಳಿರ್ಬೋದು, ವಿಷ್ಣುವಿನ ವಾಹನವಾಗಿರ್ತಕ್ಕಂಥವನು. ಹಾಗಂತ ಗರುಡ ದೇವರು ವಿಶೇಷವಾಗಿ ವಿನುತ ತನಯ. ಗರುಡ ದೇವರು ವಿಷ್ಣುವಿನ ವಾಹನವಾಗಿರ್ತಕ್ಕಂಥವನು, ಅಮೃತವನ್ನು ಸಿಂಚನವನ್ನು ಮಾಡಿರ್ತಕ್ಕಂಥವನು, ದರ್ಭೆಯ ಮೇಲೆ ಅಮೃತ ಸಿಂಚನವನ್ನು ಮಾಡಿದವನು. ಅರ್ಥಾತ್ ತಾಯಿಗೆ ಬಂದಿರತಕ್ಕಂತಹ ಅಪವಾದವನ್ನು ಹೋಗಲಾಡಿಸುವುದಕ್ಕಾಗಿ ಅಮೃತದ ಭಾಂಡವನ್ನೇ ಎತ್ತಿಕೊಂಡು ಬಂದವನು.
ಜೊತೆಯಲ್ಲಿ ಸ್ಥಿತಿ ಪಾಲಕನಾಗಿರ್ತಕ್ಕಂತಹ ಮಹಾವಿಷ್ಣುವನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ತಿರುಗಾಡುವವನು, ವಾಹನವಾಗಿರ್ತಕ್ಕಂಥದ್ದು ವಿಷ್ಣುವಾಹನ. ಅಂತಹ ಗರುಡ ದೇವರ ಕೊಕ್ಕನ್ನು ಕಂಡ ತಕ್ಷಣದಲ್ಲಿ ಸರ್ಪಗಳು ಹೆಡೆಯನ್ನು ಮುದುರಿಸಿ ಬಿಲದ ಒಳಗೆ ಅರ್ಥಾತ್ ಹುತ್ತವನ್ನು ಸೇರ್ಕೊಳ್ತಾವೆ. ಆ ಕೊಕ್ಕಿನಲ್ಲಿ ಅಷ್ಟು ಮಹತ್ವ ಇರತಕ್ಕಂಥದ್ದು. ಅದರ ಕೊಕ್ಕು ಹೇಗಿರ್ತದೆ ಅಂತಂದರೆ ಈ ಆಕೃತಿಯಲ್ಲಿರ್ತದೆ, ಹೀಗೆ ಈ ಆಕೃತಿಯಲ್ಲಿರ್ತಕ್ಕಂಥದ್ದು. ಆ ಕೊಕ್ಕು ಹೀಗಿರ್ತದೆ. ಹೀಗಾಗಿ ಈ ಆಕೃತಿಯಲ್ಲಿರ್ತಕ್ಕಂತಹ ಕೊಕ್ಕಿನಲ್ಲಿ ಸರ್ಪಗಳನ್ನು ಎತ್ತಿಕೊಂಡು ಎಲ್ಲಿಗೆ ಬೇಕೋ ಅಲ್ಲಿಗೆ ಹಾರಿ ಹೋಗ್ತಾನೆ. ಸರ್ಪಗಳ ಕಂಡ್ರೆ ಅವನಿಗೆ ತುಂಬ ಇಷ್ಟ, ಅರ್ಥಾತ್ ಸರ್ಪಗಳಿಗೆ ಶತ್ರುವಾಗಿರ್ತಕ್ಕಂಥವ್ರು. ಅಂತಹ ಗರುಡನನ್ನು ನಾವು ಆಗಾಗ ಅಲ್ಲಿ ಗರುಡ ಹಾರಿದ್ದಾನೆ, ಆ ದೇವಸ್ಥಾನದ ಮೇಲೆ ಸುತ್ತಾ ಇದ್ದಾನೆ, ಅಲ್ಲಿದ್ದು ನೋಡಿದ್ವಿ ಅಂತ ಹೇಳಿದ್ವಿ. ಅದು ನಿಜವಾದ ಗರುಡ ಅಲ್ಲ, ಗಿಡುಗುಗಳು. ನಿಜವಾದ ಗರುಡ ಬಂದರೆ ಆ ಗರುಡನ ಪಕ್ಷಾಘಾತಕ್ಕೆ ಭೂಮಿಯೇ ಅಲ್ಲೋಲ ಕಲ್ಲೋಲವಾಗಿ ಹೋಗ್ತದೆ. ಅಷ್ಟು ಮಹಾಭಯಂಕರ. ಅವನು ಸುವರ್ಣ ಪಕ್ಷವುಳ್ಳವನು. ಸುವರ್ಣ ಪಕ್ಷ ಅಂದರೆ ಅವನ ಗರಿಗಳೆಲ್ಲವೂ ಸಹಿತವಾಗಿ ಬಂಗಾರಮಯವಾಗಿರ್ತಕ್ಕಂಥದ್ದು. ಅಂತಹ ಗರುಡ ದೇವರನ್ನು ನಾವು ಪ್ರಾರ್ಥನೆ ಮಾಡಬೇಕು. ಸುಲಭವಾಗಿ ಪ್ರಾರ್ಥನೆಗೆ ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಮನೆಯಲ್ಲಿ ಏನಾದರೂ ಇಡ್ಲಿಕ್ಕೆ ವಸ್ತು ಇದೆಯಾ? ಗರುಡ ಇದೆ ನೋಡಿ. ಅದಕ್ಕೆ ಹೇಳುವಂಥದ್ದು ಇದಕ್ಕೆ ಗರುಡ ಮುಖಿ. ನೋಡಿ, ಇದು ಗರುಡ ಮುಖಿಯಾಗಿರ್ತಕ್ಕಂಥದ್ದು ಹೇಗಿದೆ ಹೇಳುವಂಥದ್ದನ್ನು ನೋಡಿ. ಈ ಗರುಡ ಮುಖಿ ಹೇಗಿದೆ ನೋಡಿ, ಎರಡು ಒಂದೇ ಆಕೃತಿ, ಎರಡು ಮಾತ್ರ ಅಲ್ಲ, ನೂರಾರನ್ನು ನೀವು ನೋಡಿದರೂ ಸಹಿತವಾಗಿ ಇದೇ ಆಕೃತಿಯಲ್ಲಿರ್ತದೆ. ಇದಕ್ಕೆ ಆ ಕೊಕ್ಕುಗಳು ಎಷ್ಟು ಚೂಪಾಗಿರ್ತದೆ ಹೇಳುವಂಥದ್ದನ್ನು ನೋಡಿ. ಒಂದು ಸಾರಿ ಕಚ್ಚಿ ಎಳೆದು ಬಿಡಬಹುದು, ಅಷ್ಟು ಭಯಂಕರವಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಗರುಡ ಮುಖಿಯನ್ನು ಮನೆಯಲ್ಲಿ ಇಡುವುದರಿಂದ ಮನೆ ಬಾಗಿಲಿಗೆ ನೇತಾಕ್ಬೋದು. ನೋಡಿ, ಇದನ್ನು ಹೇಗೆ ಮಾಡಿದ್ದಾರೆ ಭಗವಂತನ ಸೃಷ್ಟಿ ನೋಡಿ, ಎಷ್ಟು ಅದ್ಭುತವಾಗಿದೆ ಹೇಳುವಂಥದ್ದನ್ನು. ಇದರ ಹಿಂಭಾಗವನ್ನು ನೋಡಿದಾಗ ನೋಡಿ, ಹಿಂಭಾಗದಲ್ಲಿ ದಾರವನ್ನು ಪೋಣಿಸಲಿಕ್ಕೆ ಜಾಗವನ್ನು ಸಹಿತವಾಗಿ ಭಗವಂತನೇ ಇಟ್ಬಿಟ್ಟಿದ್ದಾನೆ. ಇದಕ್ಕೆ ಜಾಗವನ್ನು ಪೋಣಿಸಿ ಒಂದು 28 108 ಮಾಲೆಯನ್ನು ಮಾಡಿ ಹೀಗೆ ಮನೆಯಲ್ಲಿ ತೂಗು ಹಾಕ್ಬೋದು ನೀವು ಈ ಗರುಡ ಮುಖಿಯನ್ನು. ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು, ಅಪಾರವಾದಂತಹ ಶಕ್ತಿ ಇದೆ. ಜೊತೆಯಲ್ಲಿ ಸರ್ಪ ಹುಣ್ಣು ಇತ್ಯಾದಿಗಳು ಏನಾದ್ರು ಶರೀರಕ್ಕೆ ಆಯಿತು ಅಂದರೆ ಇದನ್ನೇ ಸಾಣೆ ಕಲ್ಲಲ್ಲಿ ತೇದು ನೀವು ರಸವನ್ನು ಹಚ್ಚುವುದರಿಂದಲೂ ಸಹಿತವಾಗಿ ಆ ಸರ್ಪದಿಂದ ಬಂದಂತಹ ಉರಿ ಬೇಗನೆ ಕಡಿಮೆ ಆಗಿ ಹೋಗ್ತದೆ.
ಅಷ್ಟು ಅದ್ಭುತವಾಗಿದೆ. ಆದ್ದರಿಂದ ಇದನ್ನು ನೀವು ಮನೆಯಲ್ಲಿ ಸರದ ರೂಪದಲ್ಲಿ, ಮಾಲೆಯ ರೂಪದಲ್ಲಿ ಹಾಕಿಟ್ಟುಕೊಳ್ಳುವುದರಿಂದ ನೋಡಿ ಯಾವ ರೀತಿಯಲ್ಲಿ ಇದನ್ನು ದಾರವನ್ನು ಪೋಣಿಸಿ ಈ ರೀತಿಯಲ್ಲಿ ಮಾಡಬೇಕು. ಈ ರೀತಿಯಲ್ಲಿ ಮಾಡಿ ಅದನ್ನು ಇಟ್ಟುಕೊಳ್ಳುವುದರಿಂದ ಆಗ ಅದು ಎಷ್ಟು ಸ್ಪಷ್ಟವಾಗಿ, ಎಷ್ಟು ಚೂಪಾಗಿ, ಎಷ್ಟು ಹರಿತವಾಗಿದೆ ಅಂದರೆ, ಆಯಿತಾ, ನೀವು ಚಾಕುವಿನಿಂದ ಕತ್ತರಿಸಿದರೂ ಒಂದೊಂದು ಸಾರಿ ಕತ್ತರಿಸ್ಲಿಕ್ಕೆ ಆಗದೇ ಇರ್ಬೋದು. ಆದರೆ ಇದನ್ನು ನೀವು ಒಂದು ಸಾರಿ ಹೀಗೆ ಮಾಡಿ ಹೀಗೆ ಎತ್ತು ಬಿಟ್ಟರೆ ನೀವು ಸಂಪೂರ್ಣವಾಗಿ ನಿಮ್ಮ ಚರ್ಮವನ್ನೇ ಹರಿದುಕೊಂಡು ಬಂದ್ಬಿಡ್ತದೆ. ಅಷ್ಟು ಭಯಂಕರವಾಗಿರ್ತಕ್ಕಂಥದ್ದು, ಅಷ್ಟು ಭಯಂಕರವಾಗಿ, ಅಷ್ಟು ಚೂಪಾಗಿ ಹರಿತವಾಗಿರ್ತಕ್ಕಂತಹ ಈ ಗರುಡಮುಖಿಯ ಮಾಲೆಯನ್ನು ನೀವು ಮಾಡಿ ಮನೆಯಲ್ಲಿ ಇಡುವುದರಿಂದ ನಿಮಗೆ ನಾಗದೋಷ ಇರುವುದಿಲ್ಲ, ಸರ್ಪದೋಷ ಇರುವುದಿಲ್ಲ. ಸರ್ಪಗಂಧಿ ಅಂತ ಬೇರನ್ನು ಕೇಳಿದ್ದೀರಿ, ಆ ಬೇರು ನಿಮಗೆ ಸಿಕ್ಕಿಲ್ಲ, ಆವಾಗೇನು ಮಾಡ್ತೀರಿ? ಆವಾಗ ಈ ಗರುಡಮುಖಿಯನ್ನು ಇಟ್ಕೊಳ್ಬೇಕು, ಅಥವಾ ಗರುಡಮುಖಿಯನ್ನು ಸಾಣೆಕಲದಲ್ಲಿ ತೇದು ಅದರ ರಸವನ್ನು ಹಚ್ಚಬೇಕು. ಆಗ ನಿಮಗಿರ್ತಕ್ಕಂತಹ ದೋಷಗಳು ಪರಿಹಾರವಾಗ್ತದೆ. ನಾಗದೋಷ, ಚರ್ಮದೋಷ ಅಥವಾ ಚರ್ಮದಲ್ಲಿರ್ತಕ್ಕಂತಹ ದೋಷ, ಅಲರ್ಜಿ ಇತ್ಯಾದಿಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗಿ ಶೀಘ್ರವಾಗಿ ಗುಣಮುಖರಾಗಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಬಹಳ ಅದ್ಭುತವಾಗಿದೆ, ಅಮೋಘವಾಗಿದೆ, ಮಹಾಭಯಂಕರವಾಗಿಯೂ ಇದೆ. ಯಾಕೆಂದರೆ ಎಲ್ಲರೂ ಮಕ್ಕಳ ಕೈಗೆ ಸಿಕ್ಕಿ ಏನಾದ್ರು ಸ್ವಲ್ಪ ಇದು ಮಾಡಿದ್ರು ಅಂದರೆ ಚರ್ಮ ಏನು ಮಾಂಸದ ಮುದ್ದೆವರೆಗೂ ಎಳ್ಕೊಂಡು ಬಂದ್ಬಿಡ್ತದೆ. ಆದ್ದರಿಂದ ಮಕ್ಕಳ ಕೈಗೆ ಸಿಗುವ ಹಾಗೆ ಇಡಬೇಡಿ. ಇದನ್ನು ಸ್ವಲ್ಪ ಎತ್ತರವಾದಂತಹ ಇದರಲ್ಲಿ ಇಟ್ಕೊಳ್ಬೋದು. ಜೊತೆಯಲ್ಲಿ ನೀವು ವಾಹನ ಓಡಿಸುವಾಗ ವಾಹನದಲ್ಲೂ ಇಟ್ಕೊಳ್ಬೋದು. ಯಾಕೆಂದರೆ ನಾಗದೋಷಾದಿಗಳು ವಾಹನಕ್ಕೂ ಬರ್ತದೆ. ಎಲ್ಲರೂ ಆಕಸ್ಮಿಕವಾಗಿ ಸರ್ಪ ಸಿಕ್ಕೋಯ್ತು, ಸತ್ತೋಯ್ತು, ವಾಹನಕ್ಕೆ ಕಂಟಕ ಇರ್ತದೆ. ವಾಹನದಲ್ಲಿ ಸರ್ಪ ಕಂಟಕ ಅಥವಾ ಸರ್ಪಕ್ಕೆ ವಾಹನ ಕಂಟಕ. ದೋಷ ಪರಿಹಾರಕ್ಕೆ ಇದನ್ನು ವಾಹನದಲ್ಲಿ ಇಡುವುದರಿಂದಲೂ ಸಹಿತವಾಗಿ ಅದರಿಂದ ಬರತಕ್ಕಂತಹ ದೋಷಗಳನ್ನು, ಸರ್ಪದೋಷಗಳನ್ನೆಲ್ಲ ತಡೆಗಟ್ಟುವಂತಹ ಅದ್ಭುತವಾದಂತಹ ಶಕ್ತಿ ಇದೆ. ಆದ್ದರಿಂದ ಈ ಗರುಡಮುಖಿಯನ್ನು ಮನೆಯಲ್ಲಿಟ್ಟುಕೊಳ್ಳಿ. ಇದು ಬೇಕಾಗಿದ್ದರೆ ಸಂಪರ್ಕ ಮಾಡ್ಬೋದು. ಜೊತೆಯಲ್ಲಿ ಸಬ್ಸ್ಕ್ರೈಬ್ ಮಾಡೋದು, ಫಾಲೋ ಮಾಡೋದನ್ನು ಮರಿಬೇಡಿ. ನಮ್ಮ ಒಟ್ಟಿಗೆ ಸಂಪರ್ಕವನ್ನು ಇಟ್ಟುಕೊಂಡು ನಿಮಗೆ ಯಾವುದಾದ್ರೂ ಕಷ್ಟ ದೋಷಗಳಿದ್ದರೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಕೆಳಗಡೆ ನಂಬರ್ ಇದೆ, ಫೋನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ಆಗುತ್ತೆ, ಒಳ್ಳೆಯದಾಗಲಿ. ಶುಭವಸ್ತು.